ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿ ಶ್ರೀ ಸಿದ್ಧಿವಿನಾಯಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ ತರಕಾರಿ ಮಾರುಕಟ್ಟೆ ಅಮೀನಗಡ ಹತ್ತನೇ ವರ್ಷದ ಗಜಾನನೋತ್ಸವದ ಅದ್ದೂರಿ ಕನಕ ಮೆಲೋಡಿಸ್ ಬೀಳಗಿ ಇವರ ವತಿಯಿಂದ ನಡೆಸುತ್ತ.
ಬಹಳಷ್ಟು ಅಭಿಮಾನಿಗಳಿರೋದು ಯುವಕ ಮಿತ್ರರೇ, ಎಲ್ಲ ನನ್ನ ಸೋದರರೇ ಅಂತ ಹೇಳ್ತೀನಿ. ಇವತ್ತು ಅಂತ ಒಂದು ಸೋದರರನ್ನ ಎಲ್ಲರೂ ಬಹಳ ಪ್ರೀತಿಯಿಂದ ನನ್ನನ್ನು ಕರೆಯೋದು ವೀಣಾಕ್ಕ. ಎಲ್ಲ ಹತ್ರನೂ ಅದನ್ನೇ ಒಂದು ಕರೀತಾರೆ. ಮುಂದೆ ನಾನು ಇನ್ನ ಎಷ್ಟೇ ಎತ್ತರ ಸ್ಥಾನಕ್ಕೆ ಬೆ- ಬೆಳೆದ್ರು ಕೂಡ ನೀವು ನಾನು ಅದೇ ಹೆಸರಿಂದ ಕರಿಬೇಕು ಅನ್ನೋ ನನ್ನೊಂದು ಆಸೆ. ಇವತ್ತು ಮೇಡಮ್ ಅನ್ನೋದಕ್ಕಿಂತ ನನಗೆ ವೀಣಾ ಅಕ್ಕ ಅಂತ ಕರಿತೀರಲ್ಲ, ಅದು ಬಹಳ ಹತ್ರವಾದಂತ ಬಾಂಧವ್ಯವನ್ನ ತಂದು ಕೊಡ್ತದೆ. ಇವತ್ತು ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಹಾಗೂ ನಿಮ್ಮೆಲ್ಲರ ಅಭಿಮಾನಕ್ಕೆ ಮತ್ತೊಮ್ಮೆ ನಾನು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಿ ಯಾವತ್ತೂ ಕೂಡ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳ್ತಾ, ಗುರುಗಳು ಯಾವ ಮಾರ್ಗದರ್ಶನದಲ್ಲಿ ನಡೆಸ್ತಾರೋ ಪ್ರವಚನಗಳು ನಡೀತಾ ಇರ್ತದೆ. ನೀವು ಯುವಕ ಮಿತ್ರರು ಇಲ್ಲೇ ಬೈಕ್ ತಗೊಂಡ್ ತಿರುಗ್ತಾ ಇರ್ತೀರಾ, ಅದನ್ನ ಒಂದು ದಿವಸ ಪ್ರವಚನವನ್ನ ಕೇಳುವಂತದನ್ನ ಮಾಡ್ಕೊಳ್ರಿ, ರೂಢಿಸ್ಕೊಳ್ರಿ. ಯಾಕಂತಂದ್ರೆ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು, ನೋವು, ಅಡೆತಡೆಗಳು ಬರ್ತದೆ. ಅವನ್ನೆಲ್ಲ ನಾವು ಗೆದ್ದು ನಮ್ಮ ಜೀವನವನ್ನ ಮುಂದುವರಿಸ್ಬೇಕು ಅಂತಂದ್ರೆ ಅಧ್ಯಾತ್ಮ ಬಹಳ ಮುಖ್ಯ ಆಗಿರೋದ್ರಿಂದ ತಾವು ಕೂಡ ಆ ಅಧ್ಯಾತ್ಮವನ್ನ ಅಳವಡಿಸ್ಕೊಂಡು ಗುರುಗಳ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳ್ತಾ, ಇಲ್ಲಿರುವಂತ ಸೈನಿಕರಿಗಾಗಿರ್ಬೋದು, ಆ, ಅದೇ ರೀತಿ ನನ್ನ ಸೋದರಿಯಾದಂತ ಪಿ ಎಸ್ ಐ ಮೇಡಮ್ ಅವ್ರಿಗಾಗಿರ್ಬೋದು, ಎಲ್ಲರಿಗೂ ಅವರ ಸೇವೆ ಕೂಡ ಬಹಳ ಅಪಾರವಾಗಿರೋದ್ರಿಂದ ಅವ್ರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತಾ, ಇಲ್ಲಿರುವಂತ ಎಲ್ಲ ಗುರು ಹಿರಿಯರು, ನಾನು ಬರೀ ಯುವಕ ಮಿತ್ರರು ಅಷ್ಟೇ ಅಲ್ಲ, ಗುರು ಹಿರಿಯರು ಪಾಪ ಇಲ್ಲ ನಮ್ಮ ಉಲ್ಲಾಳ್ದವ್ರು ಬಂದಿದ್ದಾರೆ, ಬಹಳಷ್ಟು ಅಭಿಮಾನ ನನ್ನ ಬಗ್ಗೆ. ಅವ್ರ ಒಟ್ಟು ಅವ್ರ ಊರಿಗೆ ಒಂದು ಸರಿ ನಾವು ಕಾಲಿಟ್ಟು ಹೋಗ್ಬೇಕಲ್ಲ, ನೀವ್ ಹೆಂಗ್ ಇವತ್ತು ನಾನು ಬರ್ಲೇಬೇಕಂದ್ರಲ್ಲ, ಅದೇ ರೀತಿ ಒಂದು ಪ್ರೀತಿ ಅಭಿಮಾನವನ್ನ ಪ್ರತಿ ಒಂದು ಜಿಲ್ಲೆಯಲ್ಲಿ ಪ್ರತಿ ಒಂದು ಗ್ರಾಮದಲ್ಲೂ ಇಟ್ಟಿದ್ದಾರೆ. ಅದಕ್ಕೆ ಯಾವತ್ತೂ ಕೂಡ ನಾನು ಚಿರಋಣಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆರೋಗ್ಯದ ಕಡೆ ಗಮನ ಹರಿಸ್ರಿ ಅಂತೇಳಿ ಇವತ್ತೇನು ಒಂದು ತರಕಾರಿ ಮಾರುಕಟ್ಟೆಯಿಂದ ಈ ವಿಜೃಂಭಣೆಯಿಂದ ಅದ್ದೂರಿ ಕಾರ್ಯಕ್ರಮವನ್ನ, ಇಷ್ಟು ದಿವಸ ಬಿಸಿಲು ಗಾಳಿ ಎಂದಲೇ ನೀವು ತರಕಾರಿಯನ್ನ ಮಾರ್ತೀರಾ, ಹಣ್ಣುಗಳನ್ನ ಮಾರ್ತೀರಾ, ಒಂದು ದಿನ ನಿಮಗೋಸ್ಕರ ಈ ಮನೋರಂಜನೆ ಕಾರ್ಯಕ್ರಮ ನನ್ನ ಮ- ಯುವಕ ಮಿತ್ರರು ಆಯೋಜಿಸಿದ್ದಾರೆ. ಅದನ್ನೆಲ್ಲ ಒಂದು ಖುಷಿಯಾದ ಆನಂದವನ್ನ ಆ, ಒಂದು ಆನಂದಿಸಿ ಸುರಕ್ಷಿತವಾಗಿ ನಿಮ್ಮ ಮನೆಗಳಿಗೆ ತಲುಪ್ರಿ. ನಿಮ್ಮ ಭವಿಷ್ಯನೂ ಕೂಡ ತಾಯಿ ಬನಶಂಕರಿ ಒಂದು ಸ್ಥಾನದಲ್ಲಿ ನಿಂತು ನಾವು ಮಾತಾಡ್ತಾ ಇದ್ದೀವಿ. ಆ ದೇವಿ ನಿಮಗೆಲ್ಲರಿಗೂ ಆಯುರ ಆರೋಗ್ಯ ಆಯುಷ್ಯನ ನೀಡ್ಲಿ, ಇನ್ನ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನ ನೀಡ್ಲಿ, ಹೆಚ್ಚು ಹೆಚ್ಚು ನಮ್ಮ ತಾಯಂದ್ರಿಗೆ ಆರ್ಥಿಕವಾಗಿ ಸಬಲತೆಯನ್ನ ನೀಡ್ಲಿ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ಬಂದ್ರೆ ತಾವೆಲ್ಲರೂ ಕೂಡ ದುಶ್ಚಟಗಳನ್ನ ಅಧೀನರಾಗ್ತಾರೆ. ಸಾಕಷ್ಟು ಯುವಕರು ನೋಡ್ತೀನಿ, ಅಲ್ಲಿ ತೆಗಿರಿ ಅಂದ್ರೆ ತೆಗಿಯಲ್ಲ ಅವರು. ಯಾಕಂತಂದ್ರೆ ಬಾಯಿ ತುಂಬಾ ಚೀಟ್ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಮೇಡಮ್ ಮಾತಾಡಿಸ್ತಾರೆ, ಬಾಯಿ ತೆಗಿರಿ ಅಂದ್ರೆ ಹ್ಮ್ ಬಾಯಿ ಇಷ್ಟ ಬಿಗಿಯಾಗಿ ಹಿಡ್ಕೊಂಡಿರ್ತಾರೆ, ಆದ್ರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ತಾವೆಲ್ಲರೂ ದುಶ್ಚಟವನ್ನ ಬಿಟ್ಟು ನಿಮ್ಮ ಬದುಕನ್ನ ಯಾರೂ ಕೂಡ ಕಟ್ಕೊಡಲ್ಲ ಇವತ್ತು. ಯಾರೂ ಕೂಡ ಇವತ್ತಿನ ದಿನದಲ್ಲಿ ನಿಮ್ಮ ಬದುಕನ್ನ ಕಟ್ಕೊಡಲ್ಲ. ನಿಮ್ಮ ತಂದೆ ತಾಯಿ ನೀವೇ ಬದುಕನ್ನ ಕಟ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ಕಷ್ಟಪಟ್ಟು ದುಡಿದು ನಿಮ್ಮ ಬದುಕನ್ನ ಫಸ್ಟ್ ಕಟ್ಕೊಳೋ ಅಂತದನ್ನ ಕಲೀರಿ. ನಿಮಗೆ ಆಸರೆ ಆಗಂತ ನಿಮ್ಮ ಕುಟುಂಬದಿಂದ ನಾವು ನೋಡ್ತಾ ಇದೀವಿ ಸಾಕಷ್ಟು ಸಾವು ನೋವುಗಳನ್ನ. ಇವತ್ತಿನ ಆ, ಯುವ ಯುವಕ ಮಿತ್ರರೇ ಸಾಕಷ್ಟು ಹಾರ್ಟ್ ಅಟ್ಯಾಕ್ ಆಗೋದನ್ನ, ಸಾಕಷ್ಟು ನೋವುಗಳ ಸಂಗತಿಯನ್ನ ನೋಡ್ತಾ ಇದ್ದೀವಿ. ದಯಮಾಡಿ ಹೇಳ್ತೀನಿ, ನನ್ನೆಲ್ಲ ಯುವಕ ಮಿತ್ರರು ಇವತ್ತು ನಲವತ್ತರ ಮೇಲೆ, ಮೂವತ್ತರ ಮೇಲೆ ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕು ಅನ್ನೋದಲ್ಲ. ಎಲ್ಲರೂ ಕೂಡ ನಿಮಗೇನೇ ಒಂದು ಆಯಾಸ ಸುಸ್ತು ಅನ್ಸಿದ್ರು ಕೂಡ ನೀವೆಲ್ಲರೂ ಕಡ್ಡಾಯವಾಗಿ ವರ್ಷಕ್ಕೊಂದ್ಸರಿನಾದ್ರೂ ನೀವು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನ ಸುರಕ್ಷಿತವಾಗಿಟ್ಕೊಂಡ್ರೆ ಇದೇ ನೀವು ನಿಮ್ಮ ಸೋದರಿಗೆ ಕೊಡುವಂತ ಉಡುಗೊರೆ ಅಂತ ಹೇಳೋದಕ್ಕೆ ಬಯಸ್ತೀನಿ.